ದೆಹಲಿ ಸ್ಫೋಟ ಬೆನ್ನಲ್ಲೇ ಬೆಂಗಳೂರಿನಲ್ಲೂ ಕೂಡ ಅಲರ್ಟ್ ಆಗಿರುವಂಥದ್ದು. ಲಾಡ್ಜ್ನಲ್ಲಿ ತಂಗಿರುವಂತಹ ಹೊರ ರಾಜ್ಯದವರ ವಿಚಾರಣೆಗೆ ಮುಂದಾಗಿದ್ದಾರೆ. ಸಿಎಂ ಸೂಚನೆ ಬೆನ್ನಲ್ಲೇ ಬೆಂಗಳೂರಲ್ಲಿ ತೀವ್ರ ತಪಾಸಣೆಯನ್ನ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಮೆಟ್ರೋ ಮತ್ತೆ ರೈಲು ನಿಲ್ದಾಣದಲ್ಲಿ ಖಾಕಿ ಕಟ್ಟೆಚ್ಚರವನ್ನ ವಹಿಸ್ತಾ ಇದೆ. ಬೆಂಗಳೂರು, Mysuru, Hubballi, Mangaluru ಎಲ್ಲಾ ಕಡೆ ಕೂಡ ಹೈ ಅಲರ್ಟ್. ಪ್ರಮುಖ ನಗರಗಳಲ್ಲಿ ಪೊಲೀಸರಿಗೆ ತೀವ್ರ ತಪಾಸಣೆಯನ್ನ ಮಾಡುವಂತೆ ಸೂಚನೆಯನ್ನ ಕೊಟ್ಟಿರುವಂಥದ್ದು. ಬೆಂಗಳೂರು ಸೇರಿ ರಾಜ್ಯಾದ್ಯಂತ ಹೈ ಅಲರ್ಟ್ ಮಾಡಲಾಗಿದೆ. ಜನನಿಬಿಡ ಪ್ರದೇಶಗಳಲ್ಲಿ ಲಾಡ್ಜ್ನಲ್ಲಿ ತಂಗಿರುವ ಹೊರ ರಾಜ್ಯದವರ ವಿಚಾರಣೆಗೂ ಕೂಡ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ಅದರಂತೆ ಲಾಡ್ಜ್ನಲ್ಲಿ ತಂಗಿರುವಂತಹ ಹೊರ ರಾಜ್ಯದವರ ವಿಚಾರಣೆ ಕೂಡ ನಡೀತಾ ಇದೆ. ಒಂದ್ ಕಡೆ ಸಿಎಂ ಸೂಚನೆಯ ಬೆನ್ನಲ್ಲೇ ತೀವ್ರ ತಪಾಸಣೆಗೆ ಮುಂದಾಗಿರುವಂತದ್ದು. ಖಾಕಿ ಪಡೆ ಹೈ ಅಲರ್ಟ್ ಆಗಿದ್ದಾರೆ. ಖಾಕಿ ಕಟ್ಟೆಚ್ಚರವನ್ನ ವಹಿಸ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ಒಂದ್ ಕಡೆ FSL ತಂಡ ಅಲ್ಲೇ ಮುಖಾಂ ಹೂಡಿರುವಂತದ್ದು, ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಒಂದ್ ಕಡೆ DNA ಟೆಸ್ಟ್ಗೆ ಹೋಗಿದೆ, ಮತ್ತೊಂದು ಕಡೆ ಅಮೋನಿಯಂ ನೈಟ್ರೇಟ್ ನಿಂದಾಗಿ ಬ್ಲಾಸ್ಟ್ ಆಗಿರುವಂತಹ ಮಾಹಿತಿ ಹೊರಬಿದ್ದಿದೆ. ಖಾಕಿ ಎಲ್ಲಾ ಕಡೆ ಅಲರ್ಟ್ ಆಗಿರುವಂತದ್ದು, ಕಟ್ಟೆಚ್ಚರವನ್ನ ವಹಿಸ್ತಾ ಇರುವಂತದ್ದು, ಹೈ ಅಲರ್ಟ್ಗೆ ಸೂಚನೆ ಕೂಡ ನೀಡಿದ್ದಾರೆ ಎಲ್ಲಾ ಕಡೆ. ಸೊ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯಗಳು, ಖಾಕಿ ಪಡೆ ಅಲರ್ಟ್ ಆಗಿ ಪರಿಶೀಲನೆಯನ್ನ ನಡೆಸ್ತಾ ಇರುವಂತದ್ದು. ಇನ್ನೊಂದು ಕಡೆ ಬೆಂಗಳೂರಲ್ಲೂ ಕೂಡ ಹೈ ಅಲರ್ಟ್ ಆಗಿದೆ ಖಾಕಿ ಪಡೆ. ಸಿನಿಮಾ ಥಿಯೇಟರ್ಸ್ ಆಗಿರ್ಬೋದು, ಮಾಲ್ ಆಗಿರ್ಬೋದು, ಲಾಡ್ಜ್ಗಳಲ್ಲೂ ಕೂಡ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ.